ಧನುರ್ಮಾಸ ಶುರುವಾಗಿ ಆಗಲೇ ಐದು ದಿನ ಆಗಿದೆ. ಇದೇ ಸೋಮವಾರದಿಂದ ಧನುರ್ಮಾಸ ಶುರುವಾಗಿದ್ದು ಈ ವರ್ಷದಲ್ಲಿ. ನಾಳೆ ಮೊದಲನೇ ಶನಿವಾರ ಈ ಒಂದು ಧನುರ್ಮಾಸದಲ್ಲಿ. ಕೆಲವ್ರಿಗೆ ಈ ವಾರ ಪೂರ್ತಿ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಬತ್ತಿಯನ್ನು ಹಚ್ಚೋದಕ್ಕಾಗಿರೋದಿಲ್ಲ, ಪೂಜೆಯನ್ನು ಮಾಡೋದಕ್ಕಾಗಿರೋದಿಲ್ಲ, ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗಿರೋದಿಲ್ಲ, ಮನೆಯಲ್ಲೇ ಧನುರ್ಮಾಸದ ಪೂಜೆಯನ್ನು ಮಾಡಿರ್ತೀರ. ಅದಕ್ಕೆ ಕಾರಣಗಳು ಬೇಕಾದಷ್ಟು ಇರಬಹುದು. ಆದರೆ ನಾಳೆ ಒಂದು ದಿವಸ ಆದ್ರೂ ನೀವು ಸ್ವಲ್ಪ ಫ್ರೀ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡಿ ಹಾಗೆ ಎಳ್ಳು ಬತ್ತಿಯನ್ನು ಹಚ್ಚಿ ಬರೋದ್ರಿಂದ ಈಗ ಈ ವಾರದಲ್ಲಿ ನೀವು ಎಷ್ಟು ದಿನಗಳು ಧನುರ್ಮಾಸದ ದಿನಗಳು ಕಳೆದಿದೆ ಅದರ ಫಲಗಳು ಎಲ್ಲವೂ ಕೂಡ ನಿಮಗೆ ಸಿಕ್ಕತ್ತೆ. ವಾರದ ಕೊನೆಯಲ್ಲಿ ಇರುವಂತಹ, ಅದರಲ್ಲೂ ಮೊದಲನೆಯ dhanurmasaದ ಮೊದಲನೆಯ ಶನಿವಾರ ನೀವು ಹೋಗಿ ವಾರ ಪೂರ್ತಿ ಏನು ಮಾಡಬೇಕಂತ ಅಂದ್ಕೊಂಡಿದ್ರಿ ಅಥವಾ ಹೋಗಿದ್ರೆ ಯಾವ ರೀತಿ ನೀವು ಆಚರಣೆ ಮಾಡ್ತಾಯಿದ್ರಿ ಅದೇ ರೀತಿ ಹೋಗಿ ನೀವು ಎಳ್ಳು ಬತ್ತಿಯನ್ನು ಹಚ್ಚಿ ಹಾಗೆ ನವಗ್ರಹ ಪ್ರದಕ್ಷಿಣೆಯನ್ನು ಹಾಕಿ ಅಶ್ವತ್ಥ ಮರವನ್ನು ಕೂಡ ಪ್ರದಕ್ಷಿಣೆ ಹಾಕಿ ನಿಮ್ಮ ಸಂಕಲ್ಪ ಏನಿರುತ್ತೆ, ನಿಮ್ಮ ಬೇಡಿಕೆ ಏನಿರುತ್ತೆ ಅದೆಲ್ಲವನ್ನು ನೀವು ಬೇಡ್ಕೊಂಡು ಬನ್ನಿ, ನಿಜವಾಗ್ಲೂ ಒಳ್ಳೆಯದಾಗುತ್ತೆ. ಹಾಗಾದರೆ ವಾರ ಪೂರ್ತಿ ಹೋಗೋ ಅವಶ್ಯಕತೆ ಇಲ್ವಾ, ವಾರಕ್ಕೆ ಒಮ್ಮೆ ಮಾತ್ರ ಹೋಗಿದ್ರೆ ಸಾಕಾ ಅಂತ ನೀವು ಕೇಳ್ಬೋದು. ಸಾಕಾಗತ್ತೆ, ಇಲ್ಲ ಅಂತ ಅಲ್ಲ. ಆದರೆ ನಿಮಗೆ ಪ್ರತಿನಿತ್ಯ ಹೋಗೋಕ್ಕೆ ಆಗುತ್ತೆ ಅಂದರೆ ಖಂಡಿತ ಹೋಗಿ, ಅಥವಾ ನಿಮಗೆ ಒಂಬತ್ತು ದಿನ ಆಗುತ್ತೆ ಹೋಗೋದಕ್ಕೆ ಅಂದರೂ ಹೋಗಿ. ಇನ್ ಕೇಸು ಕೆಲವ್ರಿಗೆ ನಿಜವಾಗ್ಲೂ ಆಗೋದಿಲ್ಲ, ಅವ್ರಿಗೆ ಸಮಯದ ಅಭಾವ ಇರುತ್ತೆ ಅಥವಾ ಆರೋಗ್ಯ ಸಮಸ್ಯೆಯಿಂದ ಬೆಳಗ್ಗೆ ಬೇಗ ಎದ್ದು ದೇವಸ್ಥಾನಕ್ಕೆ ಹೋಗಿ ಈ ರೀತಿ ಎಲ್ಲ ಒಂದು ಪೂಜೆ ಮಾಡೋದಕ್ಕೆ ಆಗ್ತಾ ಇರಲ್ಲ, ಅಂತಹವರು ವಾರದ ಕೊನೆ ಅಂದರೆ ಶನಿವಾರನೇ ಈ ಒಂದು ವಾರದಲ್ಲಿ ಬಹಳ ಶ್ರೇಷ್ಠವಾದದ್ದು. ಅದರಲ್ಲೂ ಧನುರ್ಮಾಸದಲ್ಲಿ ಶನಿವಾರ ಬಹಳ ಶ್ರೇಷ್ಠ. ಹೇಗೆ ಒಂದೊಂದು ಮಾಸಗಳಲ್ಲಿ ಒಂದೊಂದು ದಿನಕ್ಕೆ ತುಂಬಾ ಒಂದು ಶ್ರೇಷ್ಠತೆ ಇರುತ್ತೆ. ಉದಾಹರಣೆಗೆ ಕಾರ್ತಿಕ ಮಾಸದಲ್ಲಿ ಸೋಮವಾರಕ್ಕೆ ತುಂಬ ವಿಶೇಷ ಇರುತ್ತೆ ಶಿವನ ಆರಾಧನೆ. ಹಾಗೆ ಶ್ರಾವಣ ಮಾಸದಲ್ಲಿ ಶನಿವಾರಕ್ಕೆ ಬಹಳನೇ ಮಹತ್ವ ಇರುತ್ತೆ, ವೆಂಕಟರಮಣ ಸ್ವಾಮಿಗೆ ಆ ಒಂದು ದಿನ ಮೀಸಲಾತಿಯಾಗಿರ್ತಾರೆ. ಅದೇ ರೀತಿ ಆ ಮಾರ್ಗಶಿರ ಮಾಸದಲ್ಲಿ ಗುರುವಾರ ಅಂದು ಗುರುವಾರ ಲಕ್ಷ್ಮೀ ಪೂಜೆಗೆ ಒಂದು ವಿಶೇಷತೆ ಇರುತ್ತೆ. ಎಲ್ಲ ಸಮಯದಲ್ಲೂ ಲಕ್ಷ್ಮೀ ಪೂಜೆ ಅಂದ ಕೂಡಲೇ ಶುಕ್ರವಾರ ಅಂತ ನಾವು ಎಲ್ಲರೂ ಯೋಚನೆ ಮಾಡ್ತೀವಿ ಅಲ್ವಾ? ಶುಕ್ರವಾರ ಅಂದ ತಕ್ಷಣ ಲಕ್ಷ್ಮೀ ಪೂಜೆ, ಲಕ್ಷ್ಮೀ ಆರಾಧನೆ ಹೀಗೆ ನಾವು ಯೋಚನೆ ಮಾಡ್ತೀವಿ. ಆದರೆ ಮಾರ್ಗಶಿರ ಮಾಸದಲ್ಲಿ ಗುರುವಾರ ಲಕ್ಷ್ಮೀ ಪೂಜೆಗೆ ಬಹಳನೇ ಆದ್ಯತೆ ಇರುತ್ತೆ. ವರ್ಷದಲ್ಲಿ ವರ್ಷ ಪೂರ್ತಿ ನೀವು ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡೋಕ್ಕಾಗಿಲ್ಲ ಅಂದರೂ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಗುರುವಾರಗಳಲ್ಲಿ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡಿದ್ರೆ ಆ ಒಂದು ವರ್ಷ ಪೂರ್ತಿ ಫಲಗಳೇನಿರುತ್ತೆ ಅದು ನಿಮಗೆ ಸಿಕ್ಕತ್ತೆ. ಅದೇ ರೀತಿ ಈ ಒಂದು ಧನುರ್ಮಾಸದಲ್ಲಿ ಶನಿವಾರಕ್ಕೆ ಬಹಳನೇ ಪ್ರಾಮುಖ್ಯತೆ ಇರುತ್ತೆ. ಈ ಧನುರ್ಮಾಸ ವಿಶೇಷವಾಗಿ ಭಗವಾನ್ ವಿಷ್ಣು ಆರಾಧನೆ, ಲಕ್ಷ್ಮೀ ಆರಾಧನೆ, ಹಾಗೆ ದೋಷಗಳು ಅಂತ ಬಂದಾಗ ಶನಿ ಪರಮಾತ್ಮನ ಆರಾಧನೆ, ಹಾಗೆ ಆಂಜನೇಯ ಸ್ವಾಮಿನ ಆರಾಧನೆ ಮಾಡೋದ್ರಿಂದ ಎಲ್ಲ ದೋಷಗಳು ಪರಿಹಾರ ಆಗುತ್ತೆ.
ಪ್ರತಿನಿತ್ಯ ಎಳ್ಳು ಬತ್ತಿ ಹಚ್ಚಿದರೆ ತುಂಬಾ ಒಳ್ಳೆಯದು. ನಿಮಗೆ ನಾನು ಹೇಳಿದ್ನಲ್ಲ, ಆಗಿಲ್ಲ ಅಂತ ಹೇಳಿದ್ರೆ ನಾಳೆ ಅಂದರೆ ಶನಿವಾರ ಮೊದಲನೆಯ ಶನಿವಾರ ಈ ಒಂದು ಧನುರ್ಮಾಸದಲ್ಲಿ ಬರ್ತಾ ಇದೆ, ಆ ಒಂದು ದಿನನ ಮಿಸ್ ಮಾಡದೆ ಹೋಗಿ ಬನ್ನಿ. ನಿಮಗೆ ಅಕಸ್ಮಾತ್ ನಾಳೆ ಬೆಳಗ್ಗೆ ಹಚ್ಚೋದಕ್ಕೆ ಆಗಿಲ್ಲ ಅಂತ ಇಟ್ಕೊಳ್ಳಿ. ಆ್ಯಕ್ಚುಲಿ ಧನುರ್ಮಾಸದಲ್ಲಿ ಬೆಳಗ್ಗೆನೇ ಪೂಜೆಯನ್ನು ಮಾಡಬೇಕು, ಅದು ತಪ್ಪಿಸ್ಬಾರ್ದು. ಆದರೆ ಶನಿವಾರಕ್ಕೆ ನಿಮಗೆ ಎರಡು ಹೊತ್ತು ಮಾಡೋಕ್ಕೆ ಬರುತ್ತೆ ಧನುರ್ಮಾಸದಲ್ಲಿ. ಹಾಗಾಗಿ ಬೆಳಗ್ಗೆ ಆಗಿಲ್ಲ ಅಂತ ಹೇಳಿದ್ರೆ ನಾಳೆ ಸಂಜೆ ಅಂದರೆ ಶನಿವಾರದ ಸಂಜೆ ಹೋಗಿ ನೀವು ಎಳ್ಳು ಬತ್ತಿಯನ್ನು ಹಚ್ಚಿ ಬನ್ನಿ. ಯಾವ ಗುಡಿಗಳಲ್ಲಿ ಹಚ್ಚಬೇಕಂತ ಹೇಳಿದ್ರೆ ಅದು ಈಶ್ವರನ ಗುಡಿಯಾಗಿರಬೇಕು, ಅಥವಾ ಆಂಜನೇಯನ ಗುಡಿಯಾಗಿರಬೇಕು, ಅಥವಾ ಶನಿ ಪರಮಾತ್ಮನ ಗುಡಿಯಾಗಿರಬೇಕು. ಅಲ್ಲಿ ನವಗ್ರಹ ಇರಲೇಬೇಕು ಖಡಾಖಂಡಿತವಾಗಿ. ನೀವು ಎಳ್ಳು ಬತ್ತಿ ಎಲ್ಲಿ ಹಚ್ತೀರಾ ಅಲ್ಲಿ ನವಗ್ರಹ ಇರಲೇಬೇಕು. ಹಾಗೆ ಅಶ್ವತ್ಥ ಮರ ಅಂದರೆ ಅರಳಿ ಮರ ಇದ್ದರೆ ಇನ್ನೂ ಕೂಡ ಶ್ರೇಷ್ಠ. ಅಕಸ್ಮಾತ್ ಅದಿಲ್ಲ ಅಂತ ಹೇಳಿದ್ರೆ ತೊಂದರೆ ಇಲ್ಲ, ಏನೂ ಮಾಡೋದಕ್ಕೆ ಆಗೋದಿಲ್ಲ. ಆದರೆ ನೀವು ಎಳ್ಳು ಬತ್ತಿ ಹಚ್ಚೋ ಒಂದು ದೇವಸ್ಥಾನದಲ್ಲಿ ನಿಜವಾಗ್ಲೂ ನವಗ್ರಹಗಳ ಸ್ಥಾಪನೆ ಆಗಿರಬೇಕು. ನವಗ್ರಹಗಳು ಎಳ್ಳು ಬತ್ತಿ ಹಚ್ಚೋದು ಹಾಗೆ ಅಶ್ವತ್ಥ ಮರ ಸುತ್ತೋದು ಈ ಒಂದು ಧನುರ್ಮಾಸದಲ್ಲಿ ಬಹಳ ವಿಶೇಷವಾಗಿರುವಂಥ ಒಂದು ಪುಣ್ಯದ ಕೆಲಸ ಅಂತಲೇ ಹೇಳ್ಬೋದು. ನಮ್ಮ ಪಾಪಕರ್ಮಗಳನ್ನು ಕಳ್ಕೊಳ್ಳೋದಕ್ಕೆ ಇರುವಂತಹ ಒಂದು ಮಾಸ ಅಂತ ಹೇಳಿದ್ರೆ ಧನುರ್ಮಾಸ. ಯಾಕಂದರೆ ಬರೀ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸಿ ಬರೋದು ಅಥವಾ ಬೇಡಿಕೆಯನ್ನು ನಾವು ಇಟ್ಟು ಬರುವಂಥದ್ದು, ಏನಾದರೂ ಕಷ್ಟ ಕಾರ್ಪಣ್ಯ ಕಾರ್ಪಣ್ಯಗಳನ್ನ ತೀರಿಸು ಅಂತ ಹೇಳಿಕೊಂಡು ಕೇಳಿಕೊಂಡು ಬರೋದು ಅದು ಮಾತ್ರ ಅಲ್ಲದೆ ನಾವು ಅಲ್ಲಿ ಹೋಗಿ ಎಳ್ಳು ಬತ್ತಿಯನ್ನು ಹಚ್ಚಿ ಒಂದು ನಮ್ಮ ಬೇಡಿಕೆಗಳನ್ನ ಈಡೇರಿಸು ಅಂತ ಕೇಳ್ಕೊಳ್ತೀವಿ, ಕಷ್ಟಗಳನ್ನ ನೀಗಿಸು ಅಂತ ಕೇಳ್ಕೊಳ್ತೀವಿ, ಏನೋ ಒಂದು ಸೇವೆಯನ್ನು ಮಾಡ್ತೀವಿ ಅಲ್ವಾ. ಹಾಗಾಗಿ ಆಮೇಲೆ ನವಗ್ರಹಕ್ಕೆ ವಿಶೇಷ ಒಂದು ಗಮನ ಕೊಟ್ಟು ನಾವು ನವಗ್ರಹ ಪ್ರದಕ್ಷಿಣೆಯನ್ನು ಮಾಡ್ತೀವಿ. ಹಾಗಾಗಿ ಈ ಒಂದು ಚ ಸಮಯ ಏನಿರುತ್ತೆ ನಿಮಗೆ ಧನುರ್ಮಾಸದಲ್ಲಿ ಅದನ್ನು ಖಂಡಿತ ಮಿಸ್ ಮಾಡ್ಕೋಬೇಡಿ. ಹಾಗೆ ಎಳ್ಳು ಬತ್ತಿಯನ್ನು ಹಚ್ಚೋದಾದರೆ ಒಂಬತ್ತು ಎಳ್ಳು ಬತ್ತಿಯನ್ನು ಹಚ್ಚಿ, ಅದಕ್ಕಿಂತ ಕಡಿಮೆ ಹಚ್ಚಬೇಡಿ. ಅದಕ್ಕಿಂತ ಹೆಚ್ಚು ಹಚ್ಚಿದರೆ ಪರವಾಗಿಲ್ಲ, ಆದರೆ ಒಂಬತ್ತು ಮಾತ್ರ ಬಹಳ ವಿಶೇಷ ಲೆಕ್ಕವನ್ನು ತಗೊಳುತ್ತೆ. ಅಂದರೆ ನವಗ್ರಹಗಳಲ್ಲಿ ನವಗ್ರಹಗಳಲ್ವ ಒಂಬತ್ತು ಗ್ರಹಗಳು, ಒಂದೊಂದು ಗ್ರಹಕ್ಕೂ ಒಂದೊಂದು ಎಳ್ಳು ಬತ್ತಿಯ ದೀಪ ಅಂತ ಅದು ಅರ್ಥ ಆಗುತ್ತೆ. ಹಾಗಾಗಿ ನೀವು ಒಂಬತ್ತು ಗ್ರಹಗಳ ಲೆಕ್ಕದಲ್ಲಿ ಒಂಬತ್ತು ಎಳ್ಳು ಬತ್ತಿಯನ್ನೇ ಹಚ್ಚಬೇಕು. ನೀವು ಒಂದೇ ದಿನ ಹಚ್ಚಿ ಅಂದರೆ ಶನಿವಾರ ಮಾತ್ರ ಹಚ್ಚಿ, ಅಥವಾ ವಾರ ಪೂರ್ತಿ ಮಾಡಿ, ಅಥವಾ ಹದಿನೈದು ದಿವಸ ಮಾಡಿ, ಅಥವಾ ಪೂರ್ತಿ ತಿಂಗಳು ಕೂಡ ನೀವು ಮಾಡಬಹುದು. ಬಟ್ ಪ್ರತಿನಿತ್ಯ ನೀವು ಒಂಬತ್ತು ಎಳ್ಳು ಬತ್ತಿಯನ್ನು ಶನಿ ಮಹಾತ್ಮನ ದೇವ ದೇವಸ್ಥಾನದಲ್ಲಿ ಅಥವಾ ಆಂಜನೇಯ ಸ್ವಾಮಿಯ ದೇವಸ್ಥಾನದಲ್ಲಿ ನೀವು ಹಚ್ಚಬೇಕಾಗತ್ತೆ. ಎರಡೂ ಇತ್ತು ಅಂತ ಹೇಳಿದ್ರೆ ತುಂಬಾ ಶ್ರೇಷ್ಠ. ಶನಿ ಪರಮಾತ್ಮ ಹಾಗೆ ಆಂಜನೇಯ ಎರಡೂ ಒಂದೇ ದೇವಸ್ಥಾನದಲ್ಲಿ ಇತ್ತು ಅಂದರೆ ನಿಮಗೆ ಇನ್ನೂ ಶುಭ ಫಲಗಳು ಹೆಚ್ಚಾಗತ್ತೆ. ಆದರೆ ನಮ್ಮ ಸುತ್ತಮುತ್ತಲು ಯಾವ ದೇವಸ್ಥಾನ ಇರುತ್ತೆ, ನಮಗೆ ಎಲ್ಲಿ ಹೋಗೋದಕ್ಕಾಗತ್ತೆ? ಯಾಕಂದರೆ ನಾವು ಬೆಳಗಿನ ಜಾವದಲ್ಲಿ ಈ ಒಂದು ಧನುರ್ಮಾಸದ ಸಮಯದಲ್ಲಿ ಹೋಗಬೇಕಾಗಿರೋದ್ರಿಂದ ನಿಮಗೆ ಯಾವುದು ದೇವಸ್ಥಾನ ಅನುಕೂಲ ಇದೆ ಹತ್ತಿರದಲ್ಲಿ ಹೋಗೋಕ್ಕೆ, ಆ ದೇವಸ್ಥಾನ ನೋಡಿ ಹೋಗಿ.
ನವಗ್ರಹ ಪ್ರದಕ್ಷಿಣೆ ಹಾಕೋದನ್ನು ಮರಿಬೇಡಿ. ಅಶ್ವತ್ಥ ಮರ ಇತ್ತು ಅಂತ ಹೇಳಿದ್ರೆ ಅದರ ಪ್ರದಕ್ಷಿಣೆಯನ್ನು ಹಾಕೋದು ಮರಿಬೇಡಿ. ಹಾಗೆ ಎಳ್ಳು ಬತ್ತಿ ಇದೇ ಬಹಳ ವಿಶೇಷವಾದದ್ದು. ಹಾಗಾಗಿ ನೀವು ಎಳ್ಳು ಬತ್ತಿಯನ್ನು ಹಚ್ಚಿ. ಅಕಸ್ಮಾತ್ ನಿಮ್ಗೆ ಇದನ್ನು ಮನೆಯಲ್ಲಿ ಮಾಡ್ಕೊಂಡು ಹೋಗೋದಕ್ಕೆ ಆಗಲಿಲ್ಲ ಅಂತ ಇಟ್ಕೊಳ್ಳಿ, ಇದನ್ನು ಮನೆಯಲ್ಲಿ ಮಾಡಿಕೊಂಡ್ರೆ ಇನ್ನೂ ಒಂದು ವಿಶೇಷ ಅಂತ ಹೇಳಿದ್ರೆ ನಮ್ಮ ಕೈಯಿಂದ ನಾವೇ ಮಾಡ್ಕೊಳ್ತೀವಲ್ವ, ಹಾಗಾಗಿ ಅದ್ರ ಫಲಗಳು ಇನ್ನೂ ಅಷ್ಟು ಇರುತ್ತೆ. ಯಾಕಂದರೆ ದೇವರಿಗೆ ಸೇವೆಯನ್ನು ಕೊಡುವಾಗ ನೀವು ದುಡ್ಡು ಕೊಟ್ಟು ಹೂವನ್ನು ಕೊಂಡುಕೊಂಡು ಹೋಗಿ ದೇವರಿಗೆ ನೀವು ಕೊಡೋದಕ್ಕೂ ಅರ್ಪಿಸೋದಕ್ಕೂ ನಿಮ್ಮ ಮನೆಯಲ್ಲೇ ಬೆಳೆದಿರುವಂತಹ ಒಂದು ನಾಲ್ಕು ಹೂವಾದರೂ ಪರವಾಗಿಲ್ಲ, ಅದನ್ನು ನೀವು ದೇವರಿಗೆ ಕೊಟ್ಟು ಅರ್ಪಿಸೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಅದರ ಫಲಗಳೇ ನಿಮಗೆ ಬೇರೆಯಾಗಿ ಸಿಗತ್ತೆ ಅಂತ ಹೇಳ್ಬೋದು. ಹಾಗಾಗಿ ಎಳ್ಳು ಬತ್ತಿಗಳನ್ನು ನೀವು ಮನೆಯಲ್ಲೇ ತಯಾರು ಮಾಡಿಕೊಂಡು ಹೋಗಿ ಅಲ್ಲಿ ದೇವಸ್ಥಾನದಲ್ಲಿ ಹಚ್ಚೋದ್ರಿಂದ ಶುಭ ಫಲಗಳು ತುಂಬಾ ಇದೆ. ಅದು ಹೇಗೆ ಅಂತ ನಿಮಗೆ ಆಲ್ರೆಡಿ ನಾನು ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ. ನೀವು ಒಂದು ಲೈನಿಂಗ್ ಬಟ್ಟೆಯನ್ನು ತಗೊಳ್ಳಿ ಕಪ್ಪುದು, ಹಾಗೆ ಕಪ್ಪು ಎಳ್ಳನ್ನು ತಗೊಳ್ಳಿ, ಅದನ್ನು ಚೌಕ ಆಕಾರಕ್ಕೆ ಇಲ್ಲ ಒಂದು ಉದ್ದ ಆಕಾರಕ್ಕೆ ಕಟ್ ಮಾಡಿ ಅದನ್ನು ಎಳ್ಳು ಎಳ್ಳನ್ನು ಆ ಒಂದು ಕಪ್ಪು ಬಟ್ಟೆಯಲ್ಲಿ ಹಾಕಿ ಆ ನಂತರ ಕಪ್ಪು ದಾರದಿಂದ ಅದನ್ನು ಗಂಟುಗಳನ್ನ ಹಾಕಬೇಕು. ನೀವು ಚಿತ್ರದಲ್ಲೆಲ್ಲ ನೋಡಿದ್ರಿ ಅಂದ್ಕೊಳ್ತೀನಿ. ಸೊ ಇಷ್ಟನ್ನು ತಯಾರು ಮಾಡಿಕೊಂಡು ನೀವು ಎಳ್ಳೆಣ್ಣೆ ಅದನ್ನೇ ಉಪಯೋಗಿಸ್ಬೇಕು. ಎಳ್ಳು ಎಣ್ಣೆಯಲ್ಲಿ ಹಿಂದಿನ ದಿನ ರಾತ್ರಿ ಅದನ್ನು ನೆನೆಸಿಡಬೇಕಾಗತ್ತೆ. ನೆನೆಸಿಟ್ಟು ಆ ನಂತರ ನೀವು ಮರುದಿನ ಬೆಳಗ್ಗೆ ದೇವಸ್ಥಾನಕ್ಕೆ ತಗೊಂಡೋಗಿ ಅಲ್ಲಿ ಎಲ್ಲರೂ ಹಚ್ತಾ ಇರ್ತಾರೆ, ಅದರಲ್ಲೂ ಕೂಡ ನಿಮ್ಮದನ್ನು ಸೇರಿಸಿ ಹಚ್ಚಬೇಕಾಗತ್ತೆ. ಹೀಗೆ ವಾರ ಪೂರ್ತಿ ಆಗದೇ ಇದ್ದರೆ ಶನಿವಾರದ ದಿನ ಹಚ್ಚಿ ಖಂಡಿತ ಒಳ್ಳೆಯದಾಗತ್ತೆ. ಹಾಗೆ ನೀವು ಎಳ್ಳು ಬತ್ತಿಯನ್ನು ಹಚ್ಚೋದ್ರಿಂದ ನಿಮ್ಮ ಜಾತಕದಲ್ಲಿ ಏನೇ ಒಂದು ಶನಿ ದೋಷ ಇರಲಿ, ಸಾಡೆ ಸಾತ್ ಸಮಸ್ಯೆ ಇರಲಿ, ಶನಿ ಕಾಟ ಇರಲಿ, ಏನೇ ಇದ್ದರೂ ಅದೆಲ್ಲವೂ ಪರಿಹಾರ ಆಗ್ತಾ ಬರುತ್ತೆ. ಹಾಗೆ ನಿಮ್ಮ ಕುಟುಂಬಕ್ಕೂ ಕೂಡ ಒಂದು ರಕ್ಷಣೆ ಸಿಗತ್ತೆ ಅಂತ ಹೇಳ್ಬೋದು. ಹಾಗೆ ನಾನು ಕೆಲವು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಅದೇನಂತ ಹೇಳಿದರೆ ನಿಮ್ಮ ಮನೆಯ ಮಕ್ಕಳು ಪುಟ್ಟವರಿದ್ದರೆ ಅವ್ರ ಕೈನಲ್ಲಿ ಎಳ್ಳು ಬತ್ತಿ ದೀಪವನ್ನು ಹಚ್ಚಿಸ್ಬೇಡಿ, ನಿಮಗೆ ಅದು ದೋಷ ಬಂದ್ಬಿಡುತ್ತೆ. ಅಂದರೆ ಹದಿನೆಂಟು ವರ್ಷ ಮೇಲ್ಪಟ್ಟ ಮಕ್ಕಳಿದ್ರೆ ತೊಂದರೆ ಇಲ್ಲ, ಅದಕ್ಕೂ ಚಿಕ್ಕವರಿದ್ದರು ಅಂದರೆ ಅವ್ರ ಕೈಲಿ ಹಚ್ಚಿಸ್ಬೇಡಿ. ಮನೆಯ ಗೃಹಿಣಿ ಆದವಳು ಅಂದರೆ ಮನೆಯಲ್ಲಿ ಹೆಂಡತಿ ಅಂತ ಯಾರಿರ್ತಾರೆ ಅಥವಾ ಅಮ್ಮ ಅಂತ ಯಾರಿರ್ತಾರೆ, ಆ ಥರ ಅಂದರೆ ಒಂದು ಸಂಸಾರವನ್ನೇ ನಿಭಾಯಿಸ್ಕೊಂಡು ಹೋಗ್ತಾ ಇರೋ ಒಂದು ಮನೆಯ ಗೃಹಿಣಿ ಯಾರಿರ್ತಾಳೆ ಅವಳಿಂದ ಈ ಒಂದು ಕೆಲಸ ಆದರೆ ಮನೆಗೆ ತುಂಬಾ ಒಳ್ಳೆಯದಾಗತ್ತೆ, ಕುಟುಂಬಕ್ಕೆ ಒಳ್ಳೆಯದಾಗತ್ತೆ, ಅವರಿಂದನೇ ಆ ದೋಷ ಪರಿಹಾರ ಆಗತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಿಮ್ಮ ಮನೆಯಲ್ಲಿ ಯಾರು ಒಂದು ಗೃಹಿಣಿ ಇರ್ತಾರೆ ಅವರೇ ಎಳ್ಳುಬತ್ತಿ ದೀಪವನ್ನು ಹಚ್ಚಿದ್ರೆ ತುಂಬ ಒಳ್ಳೆಯದು. ಮತ್ತು ಇನ್ನೊಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.